I was yours, you were mine. But it's time to.
ನಮಸ್ಕಾರ. ಇವಾಗ ಮತ್ತೆ ಆಯಿಲೆಲ್ಲ ರೆಡಿಯಾಗಿದೆ. ಈ ಸಲನೂ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಆಯಿಲ್ ಮಾಡಿದ್ದೀನಿ. ಈ ಆಯಿಲ್ ಬಗ್ಗೆ ಡೀಟೇಲ್ಸ್ ಎಲ್ಲನೂ ನಾನು ನಿಮಗೆ ಪ್ಲೇ ಲಿಸ್ಟಲ್ಲಿ ಎಲ್ಲ ವಿಡಿಯೋ, ಪ್ರಿಪ್ರೇಷನ್ ವಿಡಿಯೋ ಎಲ್ಲ ಹಾಕಿದ್ದೀನಿ. ಮತ್ತು ಈ ಆಯಿಲ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಹಾಗೂ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅಂತಲೂ ನಿಮಗೆ ಗೊತ್ತು. ಈ ಕಾಣಿಸ್ತಾ ಇರೋ ಈ ವಾಟ್ಸಪ್ ನಂಬರಲ್ಲಿ ಮೆಸೇಜ್ ಮಾಡಿದ್ರೆ ಆಯಿಲು ನಿಮಗೆ ಖಂಡಿತ ತಲುಪುತ್ತೆ. ಹಾಗೂ ಈಗ ಹೊಸ ಮತ್ತೆ ಯುಗಾದಿ ಹಬ್ಬಕ್ಕೆ ಆಫರು, ಒಂದು ಹಾಫ್ ಲೀಟ್ರ್ ಎಣ್ಣೆ ಮತ್ತು ಒಂದು ನೀಮ್ ಕೂಮ್ ಕಾಂಪ್ಲಿಮೆಂಟ್ರಿ, ಕಾಲು K G bath powder, face pack powder, hair wash powder ಹಾಗೂ ಹೇರ್ ಪ್ಯಾಕ್ ಇಷ್ಟನ್ನು ಕೂಡ thousand nine hundred and ninety nine ರುಪೀಸ್ಗೆ, ಅಂದರೆ ಕೊರಿಯರ್ ಚಾರ್ಜು ಎಕ್ಸ್ಟ್ರಾ ಆಗುತ್ತೆ, ಸಿಗುತ್ತೆ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು.
Jai Shriram. Welcome back to Veena Sridhar's Kitchen. Last ವಿಡಿಯೋನಲ್ಲಿ ನಾನು ಡ್ರೆಸ್ ಹಾಕಿದ್ದು ನೋಡಿ ತುಂಬ ಜನ ನಿಮ್ಮ ಡ್ರೆಸ್ ಇದು ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ, ಎಲ್ಲಿ ತಗೊಂಡ್ರಿ, ಹೇಗೆ ಸ್ಟಿಚ್ ಮಾಡಿಸಿದ್ರಿ ಅಂತಲೂ ಕೇಳಿದ್ರು. ಹಾಗೂ ನಾನು ನಲ್ಲಿ silks ಡ್ರೆಸ್ ಮೆಟೀರಿಯಲ್ಸ್ ಪರ್ಚೇಸ್ ಮಾಡಿದೆ, ವಿಡಿಯೋನು ಕೂಡ ಹಾಕಿದ್ದೆ. ಅದನ್ನು ಕೂಡ ಡಿಸ್ ಸ್ಟಿಚ್ ಆದಮೇಲೆ ನೀವು ಡ್ರೆಸ್ಸೇ ತೋರಿಸಿಲ್ಲ ಅಂತ ಹೇಳಿದ್ರು. ಹೌದಾ, ಅವೆರಡೂ ಮಾಡಿಲ್ಲ ನಾನು. ಸೊ ಅದನ್ನೆರಡು ಫುಲ್ಫಿಲ್ ಮಾಡಿಬಿಡೋಣ ಅಂತ ಇವತ್ತು ಇವೆಲ್ಲ ಡ್ರೆಸ್ಸಸ್ ಎಲ್ಲ ನಾನು ಹೇಗೆ ಸ್ಟಿಚ್ ಮಾಡ್ಕೊಳ್ತೀನಿ, ಹೇಗೆ ಡಿಸೈನ್ ಮಾಡ್ಕೊಳ್ತೀನಿ. ನಾನು ಹೊಲ್ಸೋದು ಯಾವುದು ಡಿಸೈನರ್ ಹತ್ರ ಅಲ್ಲ, ಎಲ್ಲ ಏನಿಲ್ಲ, ನಾರ್ಮಲ್ ಟೈಲರ್ ಹತ್ರ. ಅವ್ರದ್ದು ಫೋನ್ ನಂಬರ್ ಕೂಡ ಲಾಸ್ಟ್ ಟೈಮ್ ನಾನು ಕೊಟ್ಟಿದ್ದೆ. ಅವರು ಅಬ್ಬಿಗೆರೆಯಲ್ಲಿ ಇರೋದ್ರಿಂದ ತುಂಬ ಜನಕ್ಕೆ ಅಲ್ಲಿ ರೀಚ್ ಆಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ತುಂಬ ಜನ ಫೋನ್ ಕಾಲ್ಸ್ ಹೋಯ್ತಂತೆ, ಆಮೇಲೆ ಕ್ಯಾನ್ಸಲ್ ಆಯ್ತಂತೆ. ಇಷ್ಟಪಡೋರು ಅವ್ರಿಗೆ ಫೋನ್ ನಂಬರ್ ಇವಾಗಲೂ ಕೊಡ್ತೀನಿ ಅವ್ರದ್ದು, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಡ್ರೆಸ್ಸಸ್ ಎಲ್ಲ ಸ್ಟಿಚ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಡ್ರೆಸ್, ಸಿಂಪಲ್ ಡ್ರೆಸ್ಸಸ್ ಸ್ಟಿಚ್ ಮಾಡ್ತಾರೆ, ಸಾಕಲ್ಲ ನಮ್ಗಷ್ಟೇನೆ. ನಾನು ಅಲ್ಲಿ ಸಿಲ್ಕಲ್ಲಿ ತಂದಿರೋದೆಲ್ಲ ಆಲ್ಮೋಸ್ಟ್ ಎಲ್ಲ ಸೆಟ್ಗಳ ಥರನೇ ಇತ್ತು. ಪ್ಲೇನ್ ಮೆಟೀರಿಯಲ್ಸ್ ಒಂದು ಮೂರು ನಾಲ್ಕು ಇತ್ತಷ್ಟೇ. ಇದು ಸೆಟ್ಗಳೆಲ್ಲ ತೋರಿಸ್ತೀನಿ ಯಾವ್ಯಾವ್ದು ತಂದೆ ಅಂತ ಅಂದ್ಬಿಟ್ಟು, ಯಾವ ಥರ ಸ್ಟಿಚ್ ಮಾಡಿಸ್ದೆ ಅಂತ ಅಂದ್ಬಿಟ್ಟು. ಫಸ್ಟು ನಾವು ಈ ಸೆಟ್ಗಳಲ್ಲೆಲ್ಲ ಏನು ಗಮನ ಇಟ್ಕೊಳ್ಬೇಕಂತಂದ್ರೆ ನೆಕ್ ಒಂದು ಗಮನ ಇಟ್ಕೊಳ್ಬೇಕಾಗತ್ತೆ. ನೆಕ್ ಈ ಪ್ಯಾಟ್ರನ್ ಯಾವ ಥರ ಬಂದಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ಸ್ಲೀವ್ಸ್ ಕೂಡ ಗಮನ ಇಟ್ಕೊಳ್ಬೇಕಾಗತ್ತೆ. ಒಬ್ಬೊಬ್ರಿಗೆ ಶಾರ್ಟ್ ಸ್ಲೀವ್ಸ್ ಚೆನ್ನಾಗಿರುತ್ತೆ, ಒಬ್ಬೊಬ್ರಿಗೆ ತ್ರೀ ಫೋರ್ತ್ ಚೆನ್ನಾಗಿರುತ್ತೆ. ನನಗೆ ಶಾರ್ಟ್ ಸ್ಲೀವ್ಸ್ ಅಷ್ಟು ಚೆನ್ನಾಗಿ ಕಾಣೋದೇ ಇಲ್ಲ. ಸೊ ನಾನು ಅದಕ್ಕೆ ಜಾಯಿಂಟ್ ಬಂದರೂ ಕೂಡ ತ್ರೀ ಫೋರ್ತ್ ಸ್ಲೀವ್ಸ್ ಇಟ್ಕೊಳ್ತೀನಿ. ಬಟ್ಟೆ ಸಾಕಾಗ್ಲಿಲ್ಲ ಅಂತಂದ್ರೆ ಇದಕ್ಕೆ ಏನಾದರೂ ಮ್ಯಾಚ್ ಆಗೋ ಬಟ್ಟೆಗಳು ತಂದು, ಈ ಕ್ವೀನಿ ಬ್ಲೌಸ್ ಪೀಸ್ಗಳು ಮನೇಲೆಲ್ಲ ಸಿಲ್ಕ್ ಬ್ಲೌಸ್ ಪೀಸ್ಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಯೂಸ್ ಮಾಡ್ಬೋದು. ಅದನ್ನ ತಂದು ನಾನು ಅಟ್ಯಾಚ್ ಮಾಡಿ ತ್ರೀ ಫೋರ್ತ್ ಸ್ಲೀವ್ಸೇ ಸ್ಟಿಚ್ ಮಾಡ್ಕೊಳ್ತೀನಿ. ಈ ವಿಪ್ ಮೇಲೆ, ಈ ಡಿಸೈನ್ ಮೇಲೆ ಡಿಪೆಂಡ್ ಆಗಿ ನೀವು ನೆಕ್ ಇಟ್ಕೊಳ್ಳಿ, ಆವಾಗ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಈ ಡ್ರೆಸ್ ಅಲ್ಲೇ ನಲ್ಲಿ silks ಸುಮ್ಮನೆ ಬಾರ್ಡ್ರ್ ಇತ್ತಷ್ಟೇ. ಬಾರ್ಡ್ರ್ ಇರೋ ಡ್ರೆಸ್ಸು ನಾನು ಇದನ್ನು ತೊಗೊಂಡು ಬಂದಿದ್ದೆ. ಎರಡು ಸೈಡು ಬಾರ್ಡ್ರ್ ಇತ್ತು. ಸೊ ಈ ಬಾರ್ಡ್ರ್ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಇದು ಲಾಂಗ್ ಸ್ಲೀವ್ಸ್ ನೋಡಿ, ಫುಲ್ ಸ್ಲೀವ್ಸ್ ಇದು. ಈ ಬಾರ್ಡರ್ನ ಈ ಥರ ಕೊಡಿಸಿದ್ದೀನಿ ನೋಡಿ, ಎಷ್ಟು ಎಲಿಗೆಂಟಾಗಿ ಕಾಣಿಸುತ್ತೆ. ಸುಮ್ಮನೆ ಇಲ್ಲಿ ಕೊಟ್ಟು ಇಲ್ಲಿ ಕೊಟ್ಟು ಸ್ಲೀವ್ಸ್ ಕೊಟ್ಟು ಹೊಲ್ಸೋದಕ್ಕಿಂತ ಈ ಥರ ಪ್ಯಾಟ್ರನ್ ಎ ಲೈನ್ ಕಟ್ ಅಂತ ಹೇಳ್ತಾರೆ ಇದು. ಇದು ಫುಲ್ ಎ ಲೈನ್ ಕಟ್ ಇಲ್ಲ, ನಾರ್ಮಲ್ ನ್ಯಾರೋ ಲೈನೇ ಇದು. ಇದಕ್ಕೆ ನಾನು ಸೆಂಟ್ರಲ್ಲಿ ಈ ಥರ ಕೊಟ್ಟಿದ್ದೀನಿ, ಚೈನೀಸ್ ಕಾಲರ್ ಇಡಿಸ್ಕೊಂಡಿದ್ದೀನಿ ನೋಡಿ ಇದಕ್ಕೆ. ಮತ್ತೆ ಇಲ್ಲಿ ಸ್ಲೀವ್ಸ್ಗೂ ಕೊಡ್ಸಿದ್ದೀನಿ. ಈ ಬಾರ್ಡರ್ ಎಲ್ಲ ಕೊಡ್ಸೋದು ಅದೆಲ್ಲ ಓಲ್ಡ್ ಪ್ಯಾಟರ್ನ್ ಆಗೋಯ್ತು, ಅದೆಲ್ಲ ಚೆನ್ನಾಗಿರೋದಿಲ್ಲ, ಆ ಥರ ಮಾಡಬೇಡಿ. ಈ ಥರ ಬಾ ಎರಡು ಕಡೆ ಬಾರ್ಡರ್ ಇರೋ ಡ್ರೆಸ್ ಮೆಟೀರಿಯಲ್ ನಿಮ್ಗೆ ಸಿಕ್ಕಿದ್ರೆ ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೊಂದು ಟಾಪ್, ಇದಕ್ಕೆ ಸ್ವಲ್ಪ ಡಿಸೈನ್ ಮಾಡಿಸಿದ್ದೀನಿ. ಇದ್ರದ್ದು ಪ್ಯಾಂಟ್ ಈ ಥರನೇ ಸ್ಟ್ರೈಪ್ಸ್ ಬಂದಿದೆ. ಸೊ ಈ ಸ್ಟ್ರೈಪ್ಸ್ ಬಟ್ಟೆ ಇಲ್ಲಿ ಸ್ವಲ್ಪ ಪ್ಯಾಚ್ ವರ್ಕ್ ಥರ ಮಾಡಿ ಈ ಬಟ್ಟೆನ ಬಾರ್ಡರ್ ಇಲ್ಲಿ ಕೊಡಿಸ್ಕೊಂಡಿದ್ದೀನಿ ನೋಡಿ. ಇದು ಚೆನ್ನಾಗಿ ಬಂದಿದೆ. ಇದು ಪ್ಲೇನೇ ಬಟ್ಟೆ ಇದ್ದಿದ್ದು, ಆ ಥರ ನಾನು ಪ್ಲ್ಯಾನ್ ಮಾಡಿದೆ ಅಷ್ಟೇ. ನಿಮಗೆ ಟೇಲರ್ ಹತ್ರ ಡಿಸೈನ್ ಬುಕ್ ಇರುತ್ತೆ, ಅದನ್ನು ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಬೋದು. ನೋಡಿ ಬಾರ್ಡ್ರ್ ಇತ್ತಲ್ಲ, ಬಾರ್ಡ್ರ್ ಇರೋದನ್ನ ನೋಡಿ, ಇದು ಬಾರ್ಡ್ರ್ ಇರೋದನ್ನ ಇಲ್ಲಿ ಕೊಡಿಸಿದ್ದೀನಿ. ಆಮೇಲೆ ಪ್ಯಾಂಟಲ್ಲಿ ಕಟ್ ಮಾಡಿರೋ ಪೀಸ್ ಬಟ್ಟೆ ಇರುತ್ತಲ್ಲ, ಇಲ್ಲಿ ಪ್ಯಾಚ್ ವರ್ಕ್ ಥರ ಮಾಡಿಸಿದ್ದೀನಿ ಇದು. ನೆಕ್ಸ್ಟ್ ಇದರಲ್ಲೇ ಇದ್ದಿದ್ದ ಡ್ರೆಸ್ ಇದು, ಇದರಲ್ಲೇ ಡಿಸೈನ್ ಇತ್ತು. ಇದೇನು ಬೇರೆ ಡಿಸೈನ್ ನಾನೇ ಸಪ್ರೇಟ್ ಏನು ಡಿಸೈನ್ ಮಾಡಿಲ್ಲ. ಸೊ ಇದನ್ನು ನಲ್ಲಿಯಿಂದ ತಂದಿರೋ ಡ್ರೆಸ್ ಮೆಟೀರಿಯಲ್. ಇದೊಂದು ಸಿಲ್ಕ್ ಡ್ರೆಸ್ ಮೆಟೀರಿಯಲ್ ಇದು. ಇದು ಅಷ್ಟು ತುಂಬ ಬಟ್ಟೆ ಕಮ್ಮಿ ಇತ್ತು, ಅದಕ್ಕೆ ಏನು ಪ್ಯಾಟರ್ನ್ ಏನು ಮಾಡ್ಸೋಕ್ಕಾಗಿಲ್ಲ. ಮತ್ತು ಇದು ಇನ್ನೂ ಹಾಕ್ಕೊಂಡೇ ಇಲ್ಲ, ಹೊಸದು. ಇದು ಅಷ್ಟೇ ಪ್ಲೇನ್ ತ್ರೀ ಫೋರ್ತ್ ಸ್ಲೀವ್ಸ್ ಇಡಿಸ್ಕೊಂಡಿದ್ದೀನಿ. ಇದಕ್ಕೆ ಆ್ಯಕ್ಚುಲಿ ಗ್ರೇ ಕಲರ್ ಪೈಪಿಂಗ್ ಕೊಡೋಕ್ಕೆ ಹೇಳಿದ್ದೆ, ಇಲ್ಲ ಅಗಲ್ ಇಷ್ಟಾಗಲ ಪಟ್ಟಿ ಕೊಡೋಕ್ಕೆ ಹೇಳಿದ್ದೆ ಲೈನಿಂಗ್ ಬಟ್ಟೆನಲ್ಲಿ, ಅವ್ರು ಮರ್ತು ಬಿಟ್ಟಿದ್ದಾರೆ ಅನಿಸುತ್ತೆ. ನೀವು ಆ ಥರ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಬೋದು ಇದ್ರ ಜೊತೆನೆ. ಮತ್ತು ಬಟ್ಟೆ ಕಮ್ಮಿ ಇರುತ್ತೆ ನೋಡಿ, ಲೆಂತು ಬರೋದಿಲ್ವಲ್ಲ ಈ ಥರ ಡ್ರೆಸ್ ಮೆಟೀರಿಯಲಲ್ಲಿ. ಅವಾಗ ಏನು ಮಾಡ್ಬೇಕಂದ್ರೆ ಈ ನೈ ಇದು ಮ್ಯಾಚಿಂಗ್ ಲೈನಿಂಗ್ ಕ್ಲಾತ್ ಇರುತ್ತಲ್ಲ, ಈ ಕೆಳಗಡೆನೂ ಒಂದು ಪಟ್ಟಿ ಕೊಡಿಸ್ಕೊಂಡು ಈ ಬಟ್ಟೆನಲ್ಲಿ ಒಂದು ಸ್ಮಾಲ್ ಪಟ್ಟಿ ಥರ ಕೊಟ್ರು ಚೆನ್ನಾಗಿರುತ್ತೆ, ಇಲ್ಲ ಪೈಪಿಂಗ್ ಕೊಟ್ಟರು ಚೆನ್ನಾಗಿರುತ್ತೆ. ಅವಾಗ ಟಾಪ್ ಲೆಂತ್ ಬರುತ್ತೆ. ಈವನ್ ಸ್ಲೀವ್ಸ್ ಶಾರ್ಟ್ ಆದರೆ ಆ ಥರ ಎಕ್ಸ್ಟ್ರಾ ಪಟ್ಟಿ ಕೂಡ ಕೊಟ್ಕೊಳ್ಬೋದು ನೀವು. ಇದು ಸಿಲ್ಕ್ ಡ್ರೆಸ್ ಮೆಟೀರಿಯಲ್ ಇದು. ಇದು ನಾನು ಚೈನೀಸ್ ಕಾಲರ್ ಇಡಿಸಿ ಇದು ಬ್ಲೂ ಕಲರ್ ಪ್ಯಾಂಟ್ ಬಂದಿದೆ, ಅದು ನೆಕ್ಗೆ ಇದು ಮಾಡಿಸಿ ಮತ್ತೆ ಇಲ್ಲಿ ಸ್ಲಿಟ್ ಇಡ್ಸಿದ್ದೀನಿ ಫ್ರಂಟು. ಇದು ಎ ಲೈನ್ ಅಂತ ಬರುತ್ತೆ ನೋಡಿ, ಆ ಥರ ಸ್ಟಿಚ್ ಮಾಡಿಸಿದ್ದೀನಿ. ಇಲ್ಲಿ ಪಟ್ಟಿ ಇಲ್ಲಿ ಸ್ಲಿಟ್ ಇದೆ, ಇದಕ್ಕೆ ಒಂದು ಬ್ಲೂ ಕಲರ್ ಪ್ಯಾಂಟ್ ಕಲರೇನೆ ಒಂದು ಪೈಪಿಂಗ್ ಥರ ಇಡ್ಸಿದ್ದೀನಿ ಅಷ್ಟೇ. ಇದು ಸಿಲ್ಕ್ ಮೆಟೀರಿಯಲ್ ಆಗಿರೋದ್ರಿಂದ ಜಾಸ್ತಿ ಎಲ್ಲ ಏನು ಮಾಡ್ಸಕ್ಕೆ ಹೋಗಲಿಲ್ಲ. ಮತ್ತೆ ಇದ್ರ ದುಪ್ಪಟ್ಟ ತುಂಬ ಗ್ರ್ಯಾಂಡ್ ಆಗಿದೆ, ಸೊ ಅದರಿಂದ ಇಷ್ಟೇ ಡಿಸೈನ್ ಇಡ್ಸಿದ್ದೀನಿ. ಇದು ಅಷ್ಟೇ, ಇದರಲ್ಲೇನೆ ಈ ಪ್ಯಾಟ್ರನ್ ಇತ್ತು, ಎಕ್ಸ್ಟ್ರಾ ಏನು ಮಾಡಿಲ್ಲ. ತ್ರೀ ಫೋರ್ತ್ ಸ್ಲೀವ್ಸ್ ಇಡಿಸಿ ಇದು ಅಟ್ಯಾಚ್ ಮಾಡಿಸಿರೋದಷ್ಟೇ.
ಇದೊಂದು ಡ್ರೆಸ್. ಇದು ಇದು ಈ ಥರ ಬಿಬ್ ಥರ ಕೊಟ್ಟು ಇಲ್ಲಿ ಒಂಥರ ಫ್ರಿಲ್ ಇದು ಗೆಜ್ಜೆ ಥರ ಕೊಟ್ಟಿದ್ದಾರೆ ಇದು. ಸೊ ಇದು ಇಷ್ಟ ಇದೇ ಥರ ಹೊಲಿಸಿರೋದು ಇದು. ಇದಕ್ಕೇನು ಜಾಸ್ತಿ ಪ್ಯಾಟರ್ನ್ ಮಾಡಿಸ್ಲಿಲ್ಲ, ಇದು ಗಿಫ್ಟಾಗಿ ಬಂದಿದ್ದು ನನಗೆ. ಸೊ ಇದು ಇಷ್ಟಿದೆ. ನಾ ಒಂದು ಎಕ್ಸಿಬಿಷನಲ್ಲಿ ಒಂದು ಟಾಪ್ ತೊಗೊಂಡು ಬಂದೆ. ಆ ಟಾಪ್ ನನಗೆ ತುಂಬ ಇಷ್ಟ ಆಯ್ತು. ಇದು ನನ್ನ ವಿಡಿಯೋನಲ್ಲೂ ನೀವು ನೋಡಿರ್ಬೋದು, ಪ್ಲೇನ್ ಟಾಪು ಕಾಲರ್ ಇರೋದು. ನೀವು ಅಷ್ಟೇ ಯಾವುದಾದ್ರೂ ರೆಡಿಮೇಡ್ ನಿಮಗೆ ಸೆಟ್ ಆಗಿದೆ, ಡಿಫ್ರೆಂಟ್ ಆಗಿದೆ ಅನಿಸಿದ್ರೆ ಆ ಥರನೇ ಮಾಡಿ. ಇದು ಎ ಲೈನ್, ಸ್ವಲ್ಪ ಹಾಫ್ ಎ ಲೈನ್ ಅಂತಾರೆ ಇದು. ಆ ಥರ ಡ್ರೆಸ್ ಇದು ಟಾಪ್ ಸ್ಟಿಚ್ ಮಾಡಿರೋದು ತುಂಬಾ ಇಷ್ಟ ಆಯಿತು ನನಗೆ. ಸೊ ಈ ಪ್ಯಾಟರ್ನ್ ಇಟ್ಕೊಂಡು ನಾನು ಇದು ಒಂದು ಸ್ಟಿಚ್ ಮಾಡಿಸ್ದೆ. ಇದು ಬಟ್ಟೆ ಜಾಸ್ತಿ ಇರಲ್ಲ ನಮಗೆ ಸೆಟ್ಗಳಲ್ಲಿ. ಸೊ ಈ ಥರ ಎ ಲೈನ್ ಅಂದರೆ ಸ್ವಲ್ಪ ಬ ಜಾಸ್ತಿ ಬಟ್ಟೆ ಬೇಕು. ಆವಾಗ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಬೇಕಾಗುತ್ತೆ, ಅಷ್ಟೇ ಎಷ್ಟು ಬರುತ್ತೋ ಅಷ್ಟೇ. ನೋಡಿ, ಇದು ಒಂದು ಅದೇ ಥರ ಎ ಲೈನ್, ಇಲ್ಲಿ ಮಧ್ಯೆ ಸ್ಲಿಟ್ ಇರೋ ಥರ ಇದನ್ನು ಮಾಡಿಸಿದೆ ಈ ಥರ. ಇದು ಗ್ರೇ ಕಲರ್ ಪ್ಯಾಂಟ್ ಇರೋದ್ರಿಂದ ಗ್ರೇ ಕಲರ್ ಪೈಪಿಂಗ್ ಇಟ್ಟು ಇಲ್ಲ ಗ್ರೇ ಕಲರ್ದು ಪಟ್ಟಿ ಇಟ್ಟಿರೋದು. ನಮಗೆ ಯಾವುದಾದ್ರೂ ಒಂದು ಟಾಪ್ ನೋಡಿದ್ರೆ ಅದೇನು ನಮ್ಗೆ ಇಷ್ಟ ಆದರೆ ಮತ್ತು ನಮ್ಮ ನಮ್ಮ ಬಾಡಿ ಟೈಪ್ಗೆ ಅದು ಸೆಟ್ ಆದರೆ ಆ ಥರ ಪ್ಯಾಟರ್ನ್ ನೀವು ಅಡಾಪ್ಟ್ ಮಾಡ್ಕೊಳ್ಬೋದು. ಇದೇ ಥರನೇ ಇನ್ನೂ ಒಂದೆರಡು ಮೂರು ಸ್ಟಿಚ್ ಮಾಡಿಸಿದೀನಿ, ತೋರಿಸ್ತೀನಿ ಅದನ್ನು. ನೋಡಿ, ರೆಡ್ ಡ್ರೆಸ್ ತೋರಿಸಿದ್ನಲ್ವ, ನಾನು ಇದೇ ಕಾನ್ಸೆಪ್ಟ್ ಯೂಸ್ ಮಾಡಿಬಿಟ್ಟು ನಿನ್ನೆ ಹಾಕ್ಕೊಂಡಿದ್ದು ಈ ಟಾಪ್ ಸ್ಟಿಚ್ ಮಾಡಿಸಿರೋದು. ನಾ ಇದರಲ್ಲಿ ಏನಂದರೆ ಈ ಬಟನ್ ಕೊಡಿಸಿದ್ದೀನಿ, ಇದು ಸ್ಲೀವ್ಸ್ ಎಡ್ಜಲ್ಲಿ ಈ ಥರ. ಇದರಲ್ಲೂ ಹಾಗೆ ಬಟನ್ ಇದೆ. ಸೊ ಆ ಥರ ನಮ್ಗೆ ಯಾವ್ದು ಇಷ್ಟನೋ ನಮ್ಮ ಬಾಡಿ ಟೈಪ್ಗೆ ಸೆಟ್ ಆಗೋದು ಸ್ಟಿಚ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಗಮನ ಇಟ್ಕೊಳ್ಬೇಕಂತ ಏನಂದರೆ, ಕೆಲವು ಟಾಪ್ಗೆ ಟೈಟ್ ಪ್ಯಾಂಟ್ ಸೆಟ್ ಆಗುತ್ತೆ, ಕೆಲವು ಟಾಪ್ಗೆ ಪಲಾಜೋ ಥರನೇ ಸೆಟ್ ಆಗುತ್ತೆ. ಅದು ಒಂದು ಗಮನದಲ್ಲಿ ಇಟ್ಕೊಂಡು ನೋಡ್ಕೊಳ್ಳಿ. ನೋಡಿ, ಇದನ್ನು ಆ ಥರ ಎ ಲೈನ್ ಕಟ್ಟಿಂಗೇ ಮಾಡಿರೋದು. ಇದು ನಾರ್ಮಲ್ ಚೂಡಿದಾರ್ ಪೀಸಲ್ಲೇ ಮಾಡಿರೋದು, ಎಕ್ಸ್ಟ್ರಾ ಬಟ್ಟೆ ಏನು ತಗೊಂಡಿಲ್ಲ. ನೀವು ಕೂಡ ಆ ಥರ ಟ್ರೈ ಮಾಡ್ಬೋದು. ಇದು ಕೂಡ ಹಾಗೆ ಕಾಲರ್ ಇಟ್ಟು ಮತ್ತೆ ಸ್ಲೀವ್ಸ್ ಅಲ್ಲಿ ಬಟನ್ ಇಟ್ಟು ಸ್ಟಿಚ್ ಮಾಡಿರೋದು. ಈ ಪ್ಯಾಟ್ರನ್ಗೂ ಮತ್ತೆ ಈ ಬಟ್ಟೆ ಕಲರ್ ಟೆಕ್ಸ್ಚರ್ಗೆ ಈ ಟಾಪ್ ನನಗೆ ತುಂಬಾ ಇಷ್ಟ ಆಗೋಯ್ತಿದು. ಈ ಪ್ಯಾಂಟ್ ಇದ್ರ ಜೊತೆ ಬಂದಿರೋದು ಒಳ್ಳೆ ಕಾಂಬಿನೇಷನ್ ಇದಂತೂ ನಂಗೆ ತುಂಬಾ ಇಷ್ಟ ಆಗಿರೋದು. ಮತ್ತೆ ಇದನ್ನು ಕೂಡ ನನಗೆ ಸೆಟ್ ಆಗೋ ಥರ ನಾನು ಪಲಾಜೋ ಥರ ಹೊಲಿಸಿದ್ದೀನಿ. ಇದಕ್ಕೆ ಎಲಾಸ್ಟಿಕ್ ಎಲ್ಲ ಏನೂ ಕೊಟ್ಟಿಲ್ಲ, ಚೂಡಿದಾರ್ ಪ್ಯಾಂಟ್ ಥರನೇ ಹೊಲಿಸಿದ್ದೀನಿ. ಆದರೆ ಲೆಗ್ ಮಾತ್ರ ಪಲಾಜೋ ಥರ ಫಿನಿಶಿಂಗ್ ಮಾಡೋದು ಮಾಡಿಸಿದ್ದೀನಿ. ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ ಈ ಡ್ರೆಸ್ ಹಾಕ್ಕೊಂಡ್ರೆ. ನಾನು ನೆಕ್ಸ್ಟ್ ಒಂದು ವಿಡಿಯೋನಲ್ಲಿ ಇದು ಹಾಕ್ಕೊಳ್ತೀನಿ ಡ್ರೆಸ್.
ಅದೇ ಥರನೇ ಆ ಏಲೈನ್ ಪ್ಯಾಂಟ್ ಥರ ನೋಡಿ, ಇದು ಆರ್ ನಾರ್ಮಲ್ ಟಾಪ್ ಮೆಟೀರಿಯಲಲ್ಲಿ ಲೈನಿಂಗ್ ಕೊಟ್ಟು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಇದು ತ್ರೀ ಫೋರ್ ಸ್ಲೀವ್ಸ್ ಬರಲಿಲ್ಲ, ಹಾಫ್ ಸ್ಲೀವ್ಸೇ ಬಂತು. ಸೊ ಅಷ್ಟಕ್ಕೆ ನೋಡೋಣ, ಟ್ರೈ ಮಾಡೋಣ ಹಾಫ್ ಸ್ಲೀವ್ಸ್ ಹೆಂಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ನಾವು ಸ್ವಲ್ಪ ಫ್ಯಾಟ್ ಇರೋರಿಗೆ ಶಾರ್ಟ್ ಸ್ಲೀವ್ಸ್ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ನನಗೆ ನಂದು ಸ್ವಂತ ಆಲೋಚನೆ. ಅದು ಚೆನ್ನಾಗಿ ಕಾಣೋರ್ಗೂ ಕಾಣಬಹುದು, ಬಟ್ ನನಗಿಷ್ಟ ಇಲ್ಲ ಅಷ್ಟೇ ಶಾರ್ಟ್ ಸ್ಲೀವ್ಸು ಚೂಡಿದಾರಲ್ಲಿ ಹಾಕ್ಕೊಳ್ಳೋಕ್ಕಷ್ಟು. ಇದೊಂದು ಈ ಥರನೂ ಕೂಡ ಸ್ಟಿಚ್ ಮಾಡ್ಕೊಳ್ಬೋದು ನೀವು. ಇದೊಂದು ಸಿಲ್ಕ್ ಮೆಟೀರಿಯಲ್, ಇದು ಗಿಫ್ಟಾಗಿ ಬಂದಿದ್ದು. ಇದನ್ನು ಕೂಡ ಇದೇ ಪ್ಯಾಟರ್ನಲ್ಲಿ ಸ್ಟಿಚ್ ಮಾಡಿಸಿರೋದು. ನಾನು ನಿಮಗೆ ಲಾಸ್ಟ್ ವಿಡಿಯೋನಲ್ಲಿ ಹೇಗೆ ಡ್ರೆಸ್ ಸ್ಟಿಚ್ ಮಾಡಿಸ್ಕೊಳ್ತೀನಿ ಟಾಪ್ಸ್ ನಾನು ಅಂತ ಅಂದ್ಬಿಟ್ಟು ಫುಲ್ ಎಕ್ಸ್ಪ್ಲೈನ್ ಮಾಡಿದ್ದೆ. ಆದರೆ ಈ ಡ್ರೆಸ್ ಮೆಟೀರಿಯಲ್ ಜೊತೆ ಅದು ಮರ್ತು ಹೋಗಿದ್ರೆ ನಿಮಗೆ ವಿಷಯ ಜ್ಞಾಪಿಸೋಣ ಅಂತ ಅಂದ್ಬಿಟ್ಟು ಈ ಟಾಪ್ ತೆಗೆದುಕೊಂಡಿದ್ದೀನಿ ನಾನು. ನೋಡಿ, ಇದು ಈ ನಾರ್ಮಲ್ ಆಗಿ ನಂಗೆ ಈ ಥರ ಬಟ್ಟೆ ಸಿಕ್ಕಿದ್ದು, ಕಲಂಕಾರಿ ಬಟ್ಟೆ ಸಿಕ್ಕಿದ್ದು. ಇದಕ್ಕೆ ಬಟ್ಟೆನೂ ಕಮ್ಮಿ ಇತ್ತು, ಸ್ಲೀವ್ಸ್ಗೆಲ್ಲ ಇರಲಿಲ್ಲ ಬಟ್ಟೆ. ಸೊ ಕ್ವೀನಿ ಬಟ್ಟೆ ಎಲ್ಲೋ ನನ್ನ ಹತ್ರ ಇತ್ತು ಮನೆಯಲ್ಲಿ. ಈ ಎಲ್ಲೋ ಸ್ಲೀವ್ಸ್ ಹೊಲಿಸ್ಬಿಟ್ಟು ಈ ಬಟ್ಟೆದನ್ನ ಇಲ್ಲಿ ಎಡ್ಜಲ್ಲಿ ಹಾಕ್ಸಿದೀನಿ ನೋಡಿ. ಇದೊಂಥರ ಸೆಟ್ಟಲ್ಲೇ ಬಂದಿರೋ ಥರ ಇದೆ ಇದು. ಮತ್ತೆ ಕಾಟನ್ ಬಟ್ಟೆಗಳು ನೀವು ಅದು ಚಿಂದಿ ಚಿಂದಿ ಆಗೋ ತನಕ ನಾವು ಯೂಸ್ ಮಾಡ್ಬೋದು. ಅಷ್ಟು ಒಳ್ಳೆ ನಮ್ಮ ದೇಸಿ ಬಟ್ಟೆಗಳು ಅಷ್ಟು ಯೂಸ್ ಆಗುತ್ತೆ ಅದು. ಇದು ಈ ಥರ ಹೊಲಿಸಿದ್ದಲ್ಲದೆ ಜನರಲಿ ಇದಕ್ಕೆ ಲೈನಿಂಗ್ ಬೇಕು ಈ ಥರ ಕಾಟನ್ ಬಟ್ಟೆಗಳಿಗೆ. ಅದಕ್ಕೆ ನಾನು ಏನು ಮಾಡಿದೆ ಅಂತ ಅಂದರೆ ನೋಡಿ, ನನ್ನೊಂದು ದುಪ್ಪಟ್ಟ ಇತ್ತು, ದುಪ್ಪಟ್ಟನ ಲೈನಿಂಗ್ ಕೊಡಿಸಿದ್ದೀನಿ ಇದಕ್ಕೆ. ಒಂದು ಕಲಂಕಾರಿ ದುಪ್ಪಟ್ಟ ಇತ್ತು, ಯಾವುದನ್ನು ವೇಸ್ಟ್ ಮಾಡಬೇಡಿ ನೋಡಿ, ದುಪ್ಪಟ್ಟ ಲೈನಿಂಗ್ ಕೊಟ್ಟಿರೋದು. ಇದೊಂದು ಚೂಡಿದಾರ್ ಟಾಪು, ಇದು ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೆ, ಆದರೂ ಒಂದು ಐಡಿಯಾ ಬರಲಿ ಅಂತ ಅಂದ್ಬಿಟ್ಟಿದ್ದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಬಟ್ಟೆನ ನಾನು ನನ್ನ ಮಗಳಿಗೆ ಅಂತ ತೊಗೊಂಡು ಬಂದೆ, ಅವಳು ಟಾಪ್ ಹೊಲ್ಸೋಣ ಅಂತ, ಅವಳು ಬೇಡ ಅಂತ ಅಂದ್ಬಿಟ್ಲು. ನನಗೆ ಬಟ್ಟೆ ತುಂಬ ಕಮ್ಮಿ ಆಯಿತು. ಆಮೇಲೆ ಇದನ್ನೇ ಕಲಂಕಾರಿದ ಈ ಬೇಜ್ ಮೆಟೀರಿಯಲ್ನೇ ಇದಕ್ಕೆ ಮ್ಯಾಚ್ ಆಗೋ ಥರ ತಂದ್ಬಿಟ್ಟು ಅದನ್ನು ಟಾಪ್ಗೆ ಕೊಟ್ಸ್ ಕೊಡಿಸ್ಕೊಂಡೆ. ಅದನ್ನು ಈ ಮೆಟೀರಿಯಲಲ್ಲಿ ಚೈನೀಸ್ ಕಾಲರ್ಗೆ ಪೈಪಿಂಗು ಹಾಗೂ ಹೀಗೆ ಗುಂಡಿ ಪಟ್ಟಿ ಥರ ಇಡ್ಸ್ಬಿಟ್ಟು ಆಮೇಲೆ ಈ ಸ್ಲೀವ್ಸ್ ಎಡ್ಜ್ಗೂ ಕೂಡ ಸೆಟ್ ಆಗಲಿ ಅಂತ ಅಂದ್ಬಿಟ್ಟು ಈ ಥರ ಇಡ್ಸಿದ್ದೀನಿ. ಏನಾದರೂ ಡಿಫ್ರೆನ್ಸ್ ಅಂತ ಏನಾದರೂ ಗೊತ್ತಾಗ್ತಿದೆಯಾ, ಇಲ್ಲ ನಾವೇ ಸ್ಟಿಚ್ ಮಾಡಿಸಿರೋದು ಅಂತ ಗೊತ್ತಾಗ್ತಿದೆಯಾ? ನೋಡಿ, ಈ ಟಾಪ್ ನೋಡಿದ್ರೆ ಎಲ್ಲ ರೆಡಿಮೇಡ್ ತೊಗೊಂಡಿದ್ದೀವಿ ಅನ್ನೋ ಥರ ಇದೆ ಅಲ್ವಾ. ಬ್ಯಾಕ್ ಸೈಡು ಅಷ್ಟೇ, ಬಾಡಿಗೆ ಮಾತ್ರ ಈ ಥರ ಕೊಡಿಸಿದ್ದೀನಿ. ಸೊ ಇದರಲ್ಲಿ ಇನ್ನೂ ಬಟ್ಟೆ ಉಳಿದಿತ್ತು, ಅದರಲ್ಲಿ ಏನೋ ಮಿಕ್ಸ್ ಆ್ಯಂಡ್ ಮ್ಯಾಚ್ ಎಲ್ಲ ಮಾಡಿದ್ದೀನಿ, ಅದು ತೋರಿಸ್ತೀನಿ ನೆಕ್ಸ್ಟ್ ಕಮಿಂಗ್ ವಿಡಿಯೋಸಲ್ಲಿ. ಸೊ ಈ ಥರ ಇದು ಸೆಂಟರ್ ಸ್ಲಿಟ್ ತೊಗೊಂಡಿರೋದು, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ನಾರ್ಮಲ್ ಚೂಡಿದಾರ್ ಟಾಪ್ ಥರ ಬೇಡ ಅಂದ್ಬಿಟ್ಟು ಇಲ್ಲಿ ಸ್ಟ್ರೈಟ್ ಇಲ್ಲಿ ಪಟ್ಟಿ ಕೊಟ್ಟು ಸ್ಟಿಚ್ ಮಾಡಿಸಿದ್ದೀನಿ. ಇದು ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಹಳೇ ಟಾಪು, ಬಟ್ ನನಗೆ ತುಂಬ ಇಷ್ಟವಾದ ಟಾಪ್ ಇದು. ಮೆಟೀರಿಯಲ್ ಅಷ್ಟು ಚೆನ್ನಾಗಿದೆ ಇದು.
ಲಾಸ್ಟ್ ಇದೊಂದು ಗೌನ್ ಥರ ಸ್ಟಿಚ್ ಮಾಡಿಸಿರೋದು ನಾನು, ಕಲಂಕಾರಿ ಮೆಟೀರಿಯಲು. ಒಂದೇ ಡಿಸೈನು ಎರಡು ಕಲರ್ ತೊಗೊಂಡಿದ್ದೀನಿ. ಇದನ್ನು ಕೂಡ ತೋರಿಸಿದ್ದೆ ನಿಮಗೆ. ಇದರಲ್ಲಿ ಇನ್ನೂ ಒಂದು ಟ್ವಿಸ್ಟ್ ಮಾಡಿದ್ದೀನಿ, ಅದು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇದು ಅಷ್ಟೇ, ಬ್ಲೂ ನಲ್ಲಿ ಈ ಬಾಟಮ್ ಬಟ್ಟೆನ ಇಲ್ಲಿ ಸ್ಲೀವ್ಸ್ಗೆ ಎಡ್ಜ್ ಕೊಡಿಸಿದ್ದೀನಿ ನೋಡಿ. ಇದು ಬಾಡಿಗೆ ಮಾತ್ರ ಬ್ಲೂ ಬಂದಿದೆ, ಡೌನ್ ಎಲ್ಲ ಈ ಬೇಜ್ ಕಲರ್ ಬಂದಿದೆ ಇದು. ಸೊ ಈ ಥರ ಎಲ್ಲ ನೀವು ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಬೋದು. ಬಟ್ಟೆ ಒಂದೇ ನಮಗೆ ಎರಡೂವರೆ ಮೀಟ್ರೇ ಬೇಕು ಅಂತ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಹತ್ರ ಬ್ಲೌಸ್ ಪೀಸ್ಗಳಿದೆಯೋ ಇಲ್ಲ ಸಾಫ್ಟ್ ಶರ್ಟ್ ಪೀಸ್ಗಳಿದೆಯೋ ಯಾವುದಾದ್ರೂ ಇಲ್ಲ ಒಂದು ಮೀಟ್ರು ಒಂದು ಕಾಲು ಮೀಟ್ರು ಬಟ್ಟೆಗಳು ಎಕ್ಸ್ಟ್ರಾ ತಂದ್ಕೊಂಡು ನೀವು ಅದನ್ನು ವೇಸ್ಟ್ ಆಗದೆ ಇರೋ ಥರ ನೋಡ್ಕೋಬೋದು ಬ್ಲೌಸ್ಗಳು. ಇನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ಬ್ಲೌಸ್ಗಳು ಒಂದೇ ಸಾರಿ ಬಟ್ಟೆಗಳು. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಇನ್ನೂ ಒಳ್ಳೊಳ್ಳೆ ಟಿಪ್ಸ್ ಎಲ್ಲ ಕೊಡ್ತಾ ಇರ್ತೀನಿ. So thank you for watching. ನಮಸ್ಕಾರ.